Mohammed Nalapad ಸೆರೆಮನೆ ವಾಸ ಮುಂದುವರೆದಿದೆ. High court ಏಕಸದಸ್ಯ ಪೀಠ ನಲಪಾಡ್ ಜಾಮೀನು ಅರ್ಜಿಯನ್ನ ತಿರಸ್ಕಾರ ಮಾಡಿದೆ. ಅಧೀನ ನ್ಯಾಯಾಲಯದ ಆದೇಶವನ್ನೇ High court ಎತ್ತಿ ಹಿಡಿದಿದ್ದು, ಜಾಮೀನಿನ ನಿರೀಕ್ಷೆಯಲ್ಲಿದ್ದ ನಲಪಾಡ್ ಕಂಗಾಲಾಗಿದ್ದಾನೆ. ಹಾಗಾದ್ರೆ ನಲಪಾಡ್ ಮುಂದಿರುವಂತಹ ಅವಕಾಶಗಳಾದ್ರೂ ಏನು ಅನ್ನೋದನ್ನ ಬನ್ನಿ ನೋಡೋಣ.
ಜಾಮೀನು ಅರ್ಜಿ ತಿರಸ್ಕರಿಸಿರುವ High court ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನಲ್ಲಿ ಮೇಲ್ಮನವಿ ಸಲ್ಲಿಸಬಹುದು. ಆದರೆ High court ಏಕಸದಸ್ಯ ಪೀಠದ ಆದೇಶದ ಪ್ರತಿ ಸಿಕ್ಕ ಬಳಿಕ ಮುಂದಿನ ಪ್ರಕ್ರಿಯೆಗೆ ಅವಕಾಶವಿದ್ದು, ಸುಪ್ರೀಂ ಕೋರ್ಟಿನಲ್ಲಿ ಜಾಮೀನು ಅರ್ಜಿ ಸ್ವೀಕಾರವಾಗಬೇಕು. ಬಳಿಕ ವಿಚಾರಣೆ ನಡೆಯಲಿದೆ. ಇನ್ನು ಮಧ್ಯಂತರ ಜಾಮೀನು ಮಂಜೂರು ಮಾಡುವಂತೆ ನಲಪಾಡ್ ವಕೀಲರು ಕೋರಬಹುದು. ಆದರೆ supreme court ಮಧ್ಯಂತರ ಆದೇಶ ಮಾಡುವ ಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ ಮುಖ್ಯ ಅರ್ಜಿಯ ವಾದ ಆಲಿಸಿ ಜಾಮೀನಿನ ಬಗ್ಗೆ supreme court ನಿರ್ಧರಿಸಲಿದೆ. ಇನ್ನು ಮತ್ತೆ ಸೆಷನ್ಸ್ ಕೋರ್ಟ್ ಮೊರೆ ಹೋಗಬೇಕಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಬೇಕು. ಆದರೆ ತನಿಖೆ ಪೂರ್ಣಗೊಂಡ ಬಳಿಕವಷ್ಟೇ ಸಿಸಿಬಿ ಚಾರ್ಜ್ ಶೀಟ್ ಸಲ್ಲಿಸಲಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಸೆಷನ್ ಕೋರ್ಟಿನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಆದರೆ ದೋಷಾರೋಪಣ ಪತ್ರ ಸಲ್ಲಿಸಲು ಸಿಸಿಬಿಗೆ ಕಡೆ ಪಕ್ಷ ತೊಂಬತ್ತು ದಿನಗಳ ಸಮಯ ಬೇಕಾಗಿದೆ. ಜಾಮೀನು ಅರ್ಜಿ ತಿರಸ್ಕರಿಸಿರುವ High court ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನಲ್ಲಿ ಮೇಲ್ಮನವಿ ಸಲ್ಲಿಸಬಹುದು.
ಎಸ್, ಇದಿಷ್ಟು ಏನು ನಲಪಾಡ್ ನಂತರ ಆತನ ಗ್ಯಾಂಗಿಗೆ ಅಂದ್ರೆ ಅವರ ಗ್ಯಾಂಗ್ ಪರವಾಗಿ ನೋಡ್ತಾ ಇರುವಂತಹ ವಿಚಾರಗಳು. ಯಾಕಂದ್ರೆ ಇಲ್ಲ ಇನ್ನೇನು ಸಿಕ್ಕೇ ಬಿಡುತ್ತೆ, viDwat ಅವರು ಕೂಡ ಆ ವಾಸಿಯಾಗಿ ಅಥವಾ ಹುಷಾರಾಗಿ ಗುಣಮುಖರಾಗಿ ಆ, ವಿಶ್ರಾಂತಿಯನ್ನ ಪಡಿತಾ ಇದ್ದಾರೆ ಅನ್ನುವ ವಿಚಾರಕ್ಕೆ ಸಂಬಂಧ, ಅಂದ್ರೆ ಇನ್ನೇನು ಹತ್ರ ಬಂದ್ವಿ ಅನ್ನೋ ಅಷ್ಟರಲ್ಲಿ ಮತ್ತೆ ನಲಪಾಡ್ಗೆ ಜೈಲೇ ಖಾಯಮಾಗುವ ಸ್ಥಿತಿ ಕಂಡು ಬರ್ತಾ ಇದೆ. ನಿನ್ನೆ ಕೂಡ ಕೋರ್ಟ್ ಆ ಒಂದು ಜಾಮೀನು ಅರ್ಜಿಯನ್ನ ತಿರಸ್ಕಾರ ಮಾಡಿದೆ.